Hello friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನನ್ನ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಓಕೆ, ಇವತ್ತು 5ನೇ ತಾರೀಕು ಅಕ್ಟೋಬರು. ಸೊ ಅಕ್ಟೋಬರ್ ಬಂದಿದ ತಕ್ಷಣವೇ ಸಾಲು ಸಾಲು ಹಬ್ಬಗಳು. ಈಗ ನವರಾತ್ರಿ ಬೇರೆ ಸ್ಟಾರ್ಟ್ ಆಗಿದೆ, ನವರಾತ್ರಿ ನಡೀತಾ ಇದೆ. ಸೊ ಇವತ್ತು ಶನಿವಾರ, ಗಂಟೆ ಆಗಿದೆ 6:30. ಬೇಗ ಕತ್ಲಾಗ್ಬಿಡುತ್ತಲ್ಲ ಈಗ, ಯಾಕಂದರೆ ದೀಪಾವಳಿ ಹಬ್ಬ ಬರ್ತಾ ಇದೆ. ಸೊ ದೀಪಾವಳಿ ಹಬ್ಬ ಬಂದರೆ 6 ಗಂಟೆಗೆಲ್ಲ ಕತ್ಲಾಗ್ಬಿಡುತ್ತೆ. ಸೊ ನನಗೆ ಆಫೀಸಲ್ಲೇ ಕೂತಿದ್ದೀನಿ, ಇನ್ನೂ 6 ಗಂಟೆ ಆಗ್ಬಿಟ್ಟಿದೆ, ಇನ್ನೂ ಆಫೀಸಲ್ಲೇ ಕೂತಿದ್ದೀನಿ. ಫುಲ್ ಕತ್ಲೆ ಆಗ್ಬಿಟ್ಟಿದೆ ಫುಲ್. ಅದು ಅದು ಆ ಥರ ಆಫೀಸಲ್ಲಿ ಇರುವಾಗಲೇ ಕತ್ಲೆ ಆಗ್ಬಿಟ್ರೆ ಹೆಂಗೆ ಅನ್ಸುತ್ತೆ ಹೇಳಿ? ಅಯ್ಯೋ ಇಷ್ಟು ಬೇಗ ಕತ್ಲಾಗೋಯ್ತಲ್ವಾ ಅಂತ ಹೇಳಿ ಒಂಥರ ಅನ್ಸುತ್ತಲ್ವ, ಆ ಥರ ಅನಿಸ್ತಾ ಇತ್ತು. ಹಾಗೆಯೇ ಇವತ್ತು 5ನೇ ತಾರೀಕು. ಸೊ 5ನೇ ತಾರೀಕು ಅಂದರೆ ಗೊತ್ತೈತಲ್ಲ, ಸ್ಯಾಲ್ರಿ ಡೇ ಇವತ್ತು. ಓಕೆ, ಎಲ್ಲ ಮುಗಿಸ್ಕೊಂಡು ಈಗ ಮನೆಗೆ ಬಂದು ಇನ್ನೂ ಡ್ರೆಸ್ ಕೂಡ ಚೇಂಜ್ ಮಾಡಿಲ್ಲ, ಫಸ್ಟು ವಿಡಿಯೋ ಮಾಡಿಬಿಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಸೊ ಇವತ್ತು ಈ ಒಂದು ಸಿಂಪಲ್ ಸ್ಯಾರಿನ ಉಟ್ಕೊಂಡು ಹೋಗಿದ್ದೆ ಆಫೀಸ್ಗೆ. ತುಂಬ ಸಿಂಪಲ್ ಅಂದರೆ ತೀರಾ ಸಿಂಪಲ್ ಸ್ಯಾರಿ ಇದು, ಡೈಲಿ ವೇರ್ ಸ್ಯಾರಿ. ಸೊ ಇಷ್ಟು ಈ ಥರ ಇದೆ, ಬಟ್ ಉಟ್ಕೊಳ್ಳೋಕೆ ಚೆನ್ನಾಗಿತ್ತು. ಹಾಗೆಯೇ ನಾವು ನೆರಿಗೆಗಳು ಹೇಗಿಡ್ತೀವೋ ಅದೇ ಥರನೇ ನೆರಿಗೆಗಳಿತ್ತು, ನೆರಿಗೆಗಳು ಬರುತ್ತೆ ಇದರಲ್ಲಿ. ಹಾಗಾಗಿ ಚೆನ್ನಾಗಿದೆ. ಇವತ್ತು ಯಾವಾಗಲೂ ಡ್ರೆಸ್ಸು ಹಾಕ್ಕೊಂಡು ಹೋಗ್ತೀನಲ್ಲ ಅಂಥೇಳಿ ಇವತ್ತು ಸ್ಯಾರಿ ಉಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಸ್ಯಾರಿನ ಉಟ್ಕೊಂಡೆ. ಹಾಗೆ ನವರಾತ್ರಿ ಪ್ರಕಾರ ಇವತ್ತು ಕಂದು ಬಣ್ಣನ ಹಾಕೊಂಥರ ಬೂದು ಬಣ್ಣ ಅಂತ ಹೇಳ್ತಾರಲ್ಲ, ಸೊ ಆ ರೀತಿ. ಸೊ ಇದು ಸ್ವಲ್ಪ ಅದು ಮೋರಾರ್ಲೆಸ್ ಹಾಗೆ ಇದೆ ಸ್ಯಾರಿ, ಅದಕ್ಕೋಸ್ಕರ ಇವತ್ತು ಈ ಸ್ಯಾರಿನ ಉಟ್ಕೊಂಡೋಗಿದ್ದೆ. ಇದಿಷ್ಟು ಅಪ್ಡೇಟ್ಸು. ಇನ್ನು ನಿನ್ನೆ ಶುಕ್ರವಾರ. ಸೊ ಶುಕ್ರವಾರ Husband ಅವರು ಇದರಲ್ಲಿ ಅಲ್ಲಿ ಪೂಜೆ ಎಲ್ಲ ಮಾಡಿದ್ರು, ದಸರಾ ಪೂಜೆ ಎಲ್ಲ ಮಾಡಿ ದಸರಾ ಪೂಜೆ ಎಲ್ಲ ಮಾಡಿದರು. ಸೊ ಅಲ್ಲಿ ಏನೇನೆಲ್ಲ ಕೊಟ್ಟರು ಅನ್ನೋದನ್ನ ಶೇರ್ ಮಾಡ್ತೀನಿ. ಸೊ ಅಲ್ಲಿ ಬಂದುಬಿಟ್ಟು ನಮಗೆ ಅಂದರೆ ಗಿಫ್ಟ್ ಕೊಟ್ಟಿದ್ದಾರೆ, ಸ್ವೀಟ್ಸ್ ಕೊಟ್ಟಿದ್ದಾರೆ, ಹಾಗೆಯೇ ಬೋನಸ್ ಕೂಡ ಕೊಟ್ಟಿದ್ದಾರೆ. ಸೊ ಏನೆಲ್ಲ ಕೊಟ್ಟರು ಅಂತ ಶೇರ್ ಮಾಡ್ತೀನಿ ಬನ್ನಿ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ನಂದಿನಿ ಅವ್ರದ್ದು ಪೇಡ, ದೂದ್ ಪೇಡ. ಸೊ ಎಲ್ಲರಿಗೂ ಗೊತ್ತಾಯಿದಲ್ಲ ನಂದಿನಿ ಬ್ರ್ಯಾಂಡ್ ಇದು ಎಷ್ಟು ಟೇಸ್ಟಿಯಾಗಿರುತ್ತೆ ಅಂತ ಹೇಳ್ಬಿಟ್ಟು. ಸೊ ನಂದಿನಿ ಅವ್ರದ್ದು ದೂದ್ ಪೇಡ ಒಂದು 1/4 kg ಕೊಟ್ಟಿದ್ದರು ಸ್ವೀಟು. ಹಾಗೆಯೇ ಇನ್ನೊಂದು ಸ್ವೀಟ್ ಕೊಟ್ಟಿದ್ದಾರೆ ನಂದಿನಿದು ಮೈಸೂರು ಪಾಕು. ಸೊ ಇದು ನನ್ನ ಫೇವ್ರೆಟ್ಟು ಮೈಸೂರು ಪಾಕು, ಗೀ ಮೈಸೂರು ಪಾಕು. ಬಾಯಲ್ಲಿಟ್ಟರೆ ಹಂಗೆ ಮರಳು ಮರಳಾಗಿ ಕರಗುತ್ತೆ. ತುಂಬಾ ಇಷ್ಟ ನನಗೆ ಈ ಸ್ವೀಟು. ಹಾಗಾಗಿ ಸೊ ನನಗಿಷ್ಟ ಅಂತ ಏನೂ ಕೊಟ್ಟಿಲ್ಲ, ಎಲ್ಲ ಸ್ಟಾಫ್ಗೂ ಇದನ್ನೇ ಕೊಟ್ಟಿದ್ದಾರೆ. ಈ ಕಡೆ ಎಲ್ಲೂ ಸಿಗಲ್ಲ ಇದು, ನಂಗೆ ತುಂಬಾ ಇಷ್ಟ ಇದು ನಂದಿನಿ ಮೈಸೂರು ಪಾಕು. ಈ ಕಡೆ ಎಲ್ಲೂ ಸಿಗೋದಿಲ್ಲ. ಹೋದರೆ ಇನ್ನು ನಾವು ಅಮ್ಮನ ಮನೆ ಕಡೆ ಹೋಗಬೇಕು. ಸೊ ಅಲ್ಲಿಗೇನಾದರೂ ಹೋದಾಗ ಅಲ್ಲಿ ನಂದಿನಿ ಬೂತ್ ಇದೆ, ಸೊ ಅಲ್ಲಿ ಹೋದಾಗ ತೊಗೊಂಡು ಬರ್ತಿರ್ತೀನಿ. ಸೊ ಇದು ಬಂದಿದ್ದು ತುಂಬಾ ಖುಷಿ ಆಯಿತು ನನಗೆ. ಓಕೆ, ಯಾರಿಗೆಲ್ಲ ನಂದಿನಿ ಮೈಸೂರು ಪಾಕ್ ಇಷ್ಟ ಅಂತ ಕಮೆಂಟ್ ಮಾಡಿ. ಹಾಗೆಯೇ ಮಿಕ್ಸ್ಚರ್ ಕೊಟ್ಟಿದ್ದರು, ಬಾಂಬೆ ಮಿಕ್ಸ್ಚರು.
ಸೊ ಇದು ನಂದಿನಿ ಅವ್ರದ್ದೇ ಬಾಂಬೆ ಮಿಕ್ಸ್ಚರು. ಇದನ್ನು ನಾನು ನೋಡಿರಲಿಲ್ಲ ಇದುವರೆಗೂ, ಇದೇ ಫಸ್ಟ್ ಟೈಮು ನಂದಿನಿ ಬ್ರ್ಯಾಂಡಲ್ಲಿ ಮಿಕ್ಸ್ಚರ್ ನೋಡಿದ್ದಂಥದ್ದು. ತುಂಬ ಖುಷಿ ಆಯಿತು. ಮಿಕ್ಸ್ಚರು ಅಷ್ಟೇ ತುಂಬಾ ಚೆನ್ನಾಗಿದೆ, ಟೇಸ್ಟಿಯಾಗಿ. ಬಾಂಬೆ ಮಿಕ್ಸ್ಚರು ನಾರ್ಮಲಾಗಿ ಟೇಸ್ಟಾಗೇ ಇರುತ್ತೆ, ಬಟ್ ಇದು ನಂದಿನಿ ಬ್ರ್ಯಾಂಡದು ಬಂದ್ಬಿಟ್ಟು ಇನ್ನೂ ಟೇಸ್ಟಾಗಿ ಚೆನ್ನಾಗಿತ್ತು. ಯಾಕಂದರೆ ತುಪ್ಪದಲ್ಲೇ ಮಾಡಿದ್ದಾರೆ ಅಂತ ಅನಿಸುತ್ತೆ. ಆ ಫ್ಲೇವರು ಫುಲ್ಲು ಸಿಗ್ತಾಯಿತ್ತು ಬಾಯಿಗೆ, ಅದಕ್ಕಾಗಿ ಇದನ್ನು ಕೊಟ್ಟಿದ್ದರು. ಸೊ ಇದಿಷ್ಟು ಕೊಟ್ಟಿದ್ದರು ಸ್ವೀಟ್ಸು, ಹಾಗೆಯೇ ಸ್ವೀಟು ಮತ್ತು ಖಾರ ಇಷ್ಟು ಕೊಟ್ಟಿದ್ದರು. ಇನ್ನು ನಮ್ಗೆ ಏನೇನು ಕೊಡ್ತಾರೋ ನೋಡಬೇಕು. ನಮಗೆ ಯಾವಾಗ ಪೂಜೆ ಅಂತ ಕೂಡ ಇನ್ನೂ ಕನ್ಫರ್ಮ್ ಆಗಲಿಲ್ಲ. ಆಫೀಸಲ್ಲಿ ಯಾವಾಗ ಪೂಜೆ ಇದೆ ಅಂತ ನೆಕ್ಸ್ಟ್ ವೀಕ್ ಕನ್ಫರ್ಮ್ ಮಾಡ್ತಾರಂತೆ, ನೋಡೋಣ. ಹಾಗೆಯೇ ಇದೊಂದು ಗಿಫ್ಟ್ ಕೊಟ್ಟಿದ್ದಾರೆ ಫ್ರೆಂಡ್ಸ್. ಸೊ Husband ಗೆ ಇದೊಂದು ಗಿಫ್ಟು, ಎರಡು ಸ್ವೀಟ್ ಬಾಕ್ಸು, ಬೋನಸ್ಸು, ಹಾಗೆಯೇ ಇದು ಮಿಕ್ಸ್ಚರ್ ಇಷ್ಟು ಕೊಟ್ಟಿದ್ದಾರೆ. ಸೊ ಬೋನಸ್ ಕೂಡ ಕೊಟ್ಟಿದ್ದಾರೆ. ಸೊ ಅದರಲ್ಲಿ ಏನಾದರೂ ಒಂದು ಐಟಮ್ ತರಬೇಕು ಅಂತ ಅಂದ್ಕೊಂಡಿದ್ದೀನಿ. ನಂದು ಬೋನಸ್ಸು, ಹಸ್ಬೆಂಡ್ದು ಬೋನಸ್ ಇಬ್ಬರದ್ದು ಸೇರಿಸಿ ಏನಾದರೂ ತೊಗೊಳ್ಳೋಣ ಅಂತಲೂ ಅನ್ಕೋತಾ ಇದ್ದೀನಿ. ನೋಡೋಣ ಏನು ತೊಗೊಳ್ಳೋದು ಅಂತ. ಏನು ಕೊಟ್ಟಿದ್ದಾರೆ ನೋಡೋಣ. ಸೊ ಇದು ಚಿಕ್ಕದಾಗಿರೋಂಥ ಒಂದು ಹಾಟ್ ಬಾಕ್ಸ್, ಚೆನ್ನಾಗಿದೆ ಅಲ್ವಾ? ಸೊ ತೀರಾ ದೊಡ್ಡದಾಗೂ ಇಲ್ಲ, ತುಂಬ ಚಿಕ್ಕದು ಅಂತಲೂ ಇಲ್ಲ, ಮೀಡಿಯಮ್ ಆಗಿ ಇದೆ. ನಾನೇನಾದರೂ ರೊಟ್ಟಿ ಚಪಾತಿ ಎಲ್ಲ ಮಾಡಿದಾಗ ಇದರಲ್ಲಿ ಹಾಕಿಟ್ಟಿರ್ಬೋದು. ಮಕ್ಕಳು ಮಧ್ಯಾಹ್ನ ಏನಾದರೂ ಬಂದಾಗ ತಿನ್ನೋದಕ್ಕೂ ಚೆನ್ನಾಗಿರುತ್ತೆ. ಹಾಗೆಯೇ ಹಸ್ಬೆಂಡ್ಗೂ ಕೂಡ ಯಾವಾಗಲಾದರೂ ಈ ಬಿರಿಯಾನಿ ಪಲಾವ್ ಎಲ್ಲ ಮಾಡಿದಾಗ ಸ್ವಲ್ಪ ಜಾಸ್ತಿನೇ ಮಾಡಿ ಕಳಿಸ್ತೀನಲ್ವ, ಸೊ ಇಷ್ಟು ಸಾಕಾಗುತ್ತೆ, ಇಷ್ಟರೊಳಗಡೆ ಮಾಡಿ ಕೊಡ್ಬೋದು. ಚೆನ್ನಾಗಿದೆ, ಹಾಗೆ ಚೆನ್ನಾಗಿದೆ, ಎಲ್ಲದಕ್ಕೂ ಮಲ್ಟಿಪರ್ಪಸ್ ಯೂಸ್ ಆಗುತ್ತೆ ಅಂತ ಅನ್ನಿಸ್ತು. ಎಲ್ಲರಿಗೂ ಇದನ್ನೇ ಕೊಟ್ಟಿದ್ದಾರೆ ಗಿಫ್ಟನ್ನು. ಒಬ್ಬ ನನಗಂತೂ ಇಷ್ಟ ಆಯಿತು. ವಿನಯ್ ಹೇಳ್ತಾ ಇದ್ದ ಇದರಲ್ಲಿ ಬಿರಿಯಾನಿ ಮಾಡಿಕೊಟ್ಬಿಡು ನನಗೆ ಒಂದು ದಿವಸ ಅಂತ ಹೇಳ್ಬಿಟ್ಟು. ನೋಡೋಣ, ಯಾವಾಗಲಾದ್ರೂ ಆದರೆ ಬಿರಿಯಾನಿ ಮಾಡಿ ಕೊಟ್ಬಿಡ್ತೀನಿ ಇದ್ರಲ್ಲಿ ತುಂಬ. ಯಾಕಂದರೆ ಅವ್ನ ಫ್ರೆಂಡ್ಸ್, ಅವ್ರ ಸ್ಕೂಲಲ್ಲಿ ಫ್ರೆಂಡ್ಸ್ ಎಲ್ಲರಿಗೂ, ಅವ್ರ ಸ್ಕೂಲಲ್ಲಿ ಫ್ರೆಂಡ್ಸ್ಗೆಲ್ಲರಿಗೂ ನಾನು ಮಾಡೋ ಅಡುಗೆ ಅಂದರೆ ತುಂಬಾ ಇಷ್ಟ ಅವ್ರಿಗೆ. ಈವನ್ ಚಿಕನ್ನು ಆಗಲಿ ಬಿರಿಯಾನಿ ಆಗಲಿ ಏನಾದರೂ ಮಾಡಿದಾಗ ಸ್ವಲ್ಪ ಎಕ್ಸ್ಟ್ರಾನೇ ಹಾಕಿ ಕಳಿಸಿರ್ತೀನಲ್ವ, ಅವರೆಲ್ಲರೂ ಇಷ್ಟಪಟ್ಟು ತಿಂತಾರೆ. ಫಸ್ಟು ಖಾಲಿ ಆಗೋದು ನಮ್ಮನೆ ಬಾಕ್ಸೇನೆ, ಅವರೆಲ್ಲ ಶೇರ್ ಮಾಡ್ಕೊಂಡು ತಿಂತಾರಲ್ವ. ಹಾಗಾಗಿ ಫಸ್ಟು ವಿನಯ್ ಬಾಕ್ಸ್ ನೋಡ್ತಾರೆ, ಏನು ತಂದಿದ್ಯಾ ಏನು ತಂದಿದ್ಯಾ ಅಂತ ಹೇಳ್ಬಿಟ್ಟು. ಹಾಗಾಗಿ ಯಾವಾಗಲಾದರೂ ಸ್ಪೆಷಲ್ ಮಾಡಿದಾಗ ಎಕ್ಸ್ಟ್ರಾನೇ ಹಾಕಿ ಕಳಿಸಿರ್ತೀನಿ. ಸೊ ನೋಡಿ ಚೆನ್ನಾಗಿದೆ ಅಲ್ವಾ? ಓಕೆ, ಇದಿಷ್ಟು ಹಸ್ಬೆಂಡು ಗಿಫ್ಟ್ಗಳು ಅದೆಲ್ಲ ಆಯಿತು. ಇನ್ನು ನೋಡೋಣ ನಮ್ಮದು ನೆಕ್ಸ್ಟ್ ವೀಕಲ್ಲಿ ಯಾವಾಗ ಪೂಜೆ ಅಂತ ಏನೋ ಕನ್ಫರ್ಮ್ ಆಗಿಲ್ಲ, ಅವತ್ತು ನೋಡಬೇಕು. ನಾನು ಯಾವ ಸ್ಯಾರಿ ಉಟ್ಕೊಂಡು ಹೋಗೋದು ಪೂಜೆಗೆ ಅಂತ ಯೋಚನೆ ಮಾಡ್ತಾ ಇದ್ದೆ. ಹಾಗೆಯೇ ಯಾವಾಗಲೂ ಒಂಥರ ಸಿಲ್ಕ್ ಸ್ಯಾರೀಸ್ ಟೈಪೇ ಹಾಕ್ಕೊಂಡು ಹೋಗ್ತಾ ಇದ್ದೆ ಪೂಜೆಗೆಲ್ಲನೂ. ಈ ಸಲ ಸ್ವಲ್ಪ ಡಿಫ್ರೆಂಟ್ ಆಗಿರಲಿ ಅಂತ ಹೇಳ್ಬಿಟ್ಟು ಯಾವ ಸೀರೆ ಯಾವ ಸೀರೆ ಅಂತ ನೋಡಿದಾಗ ಸೊ ಈ ಸೀರೆ ಅಂತ ಫೈನಲ್ ಆಯಿತು.
ಇದು ಚೆನ್ನಾಗಿದೆ ಅಲ್ವಾ? ಇದು ಎಂಬ್ರಾಯ್ಡೆಡ್ ಸ್ಯಾರಿ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಆಲ್ರೆಡಿ ಇದನ್ನು ಪ್ಲೀಟ್ ಮಾಡಿ ನೋಡಿದೆ ಯಾವ ಥರ ಕಾಣುತ್ತೆ ಅಂತ ಹೇಳಿಬಿಟ್ಟು. ಸೊ ಪ್ಲೀಟಿಂಗ್ ಇದೆ, ಪ್ಲೀಟ್ ಫಸ್ಟೇ ಪ್ಲೀಟ್ ಮಾಡ್ಕೋತೀವಲ್ಲ ಆ ಥರ. ಸೊ ಪ್ಲೀಟಿಂಗ್ ಎಲ್ಲ ಮಾಡಿ ನೋಡಿದೆ, ಇದು ಕರೆಕ್ಟಾಗಿ ಕೂತ್ಕೊಳ್ಳುತ್ತಾ ಏನು ಅಂತೆಲ್ಲ ಹೇಳಿಬಿಟ್ಟು. ಚೆನ್ನಾಗಿ ಕೂತ್ಕೊಳ್ಳುತ್ತೆ. ಸ್ವಲ್ಪ ಪಿನ್ಸ್ ಎಲ್ಲ ಚೆನ್ನಾಗಿ ಹಾಕಿ ಚೆನ್ನಾಗಿ ಕಟ್ಕೊಂಡ್ರೆ ಚೆನ್ನಾಗಿರುತ್ತೆ. ಈ ಥರ ಬರುತ್ತೆ. ಇನ್ನೂ ಸ್ವಲ್ಪ ಇದನ್ನು ಚೆನ್ನಾಗಿ ಕಟ್ಕೊಬೇಕು ಅವತ್ತು ಅಂತ ಹೇಳ್ಬಿಟ್ಟು. ಸೊ ಈ ಸ್ಯಾರಿ ಕೂಡ ಹೊಸದೇನೆ, ಒಂದು ಸಲ ಕೂಡ ಉಟ್ಕೊಂಡಿಲ್ಲ ಇನ್ನೂ ಈ ಸ್ಯಾರಿನ. ಯಾವಾಗ ತೊಗೊಂಡಿದ್ದೋ ಯಾರಿಗಾದ್ರೂ ಜ್ಞಾಪಕ ಇದೆಯಾ? ಇದನ್ನು ತೊಗೊಂಡಿದ್ದು ಬಂದುಬಿಟ್ಟು ಅಜ್ಮೀರಾ ರೀಟೈಲ್ ಅವ್ರ ವೆಬ್ಸೈಟಿಂದ ತೊಗೊಂಡಿದ್ದು. ಆ ಟೈಮಲ್ಲಿ ಒಂದೆರಡು ವರ್ಷನೇ ಆಯ್ತು ಅನಿಸುತ್ತೆ. ಸೊ ಆವಾಗ ಅಜ್ಮೀರಾ ರೀಟೈಲ್ ಅವರು ಕೊಟ್ಟಂಥ ಸ್ಯಾರಿ ಇದು. ತುಂಬ ಚೆನ್ನಾಗಿತ್ತು. ಅವತ್ತಿಂದನೂ ಯೂಸೇ ಮಾಡಿರಲಿಲ್ಲ. ಬ್ಲೌಸ್ ಎಲ್ಲನೂ ಹೊಲಿಸಿಟ್ಟಿದ್ದೆ, ಆದರೆ ಟೈಮ್ ಬಂದಿರಲಿಲ್ಲ ಯೂಸ್ ಮಾಡೋದಕ್ಕೆ. ಯಾವಾಗಲಾದರೂ ಸಿಂಪಲಾಗಿರೋ ಸ್ಯಾರಿಗಳು ಉಟ್ಕೊಂಡು ಹೋಗ್ಬಿಡ್ತೀನಿ. ಹಾಗಾಗಿ ನೋಡಿ, ಫುಲ್ ಸ್ಯಾರಿ ಎಂಬ್ರಾಯ್ಡೆಡ್ ಇದೆ. ಹಾಗೆ ಇದು ಏನು ಹೇಳ್ತಾರೆ ಇದಕ್ಕೆ ಸ್ಯಾರಿಗೆ ಸ್ವಲ್ಪ ಕಾಸ್ಟ್ ಜಾಸ್ತಿನೇ ಇತ್ತು ಆ ಟೈಮಲ್ಲಿ. ಇದಕ್ಕೆ ಅರೌಂಡು 1500 ಏನೋ ಹೇಳಿದ್ರು ಅಜ್ಮೀರಾ ರೀಟೈಲಲ್ಲಿ ನಾನು ಕೊಟ್ಟಾಗ. ಸೊ 1500 2000 ಇರಬೇಕು ಈ ಸ್ಯಾರಿ ಆವಾಗಲೇ ಅವ್ರು ಕೊಟ್ಟಿದ್ದು. ಆರ್ಗ್ಯಾನ್ಸಾ ಸ್ಯಾರಿ ಅಂತ ಹೇಳ್ತಾರಲ್ಲ ಆ ಥರದ್ದು. ಹಾಗೆಯೇ ಅದಕ್ಕೆ ಬ್ಲೌಸ್ ಕೂಡ ಹೊಲ್ಸಿಟ್ಟಿದ್ದೀನಿ ನೋಡಿ. ಸೊ ಈ ರೀತಿ ಬ್ಲೌಸ್ ಬಂದಿದೆ ಇದು. ಸೊ ಈ ರೀತಿ ಬಂದಿದೆ ನೋಡಿ. ಸೊ ಇದು ಫುಲ್ಲು ಎಂಬ್ರಾಯ್ಡರಿ ಇದರಲ್ಲೇ ಬಂದಿರೋದ್ರಿಂದ ಎಕ್ಸ್ಟ್ರಾ ವರ್ಕ್ ಇದರಲ್ಲಿ ಏನು ಮಾಡಿಸೋಷ್ಟು ಅವಶ್ಯಕತೆ ಇರಲಿಲ್ಲ. ಸೊ ಹಿಂಗೆ ಬರುತ್ತೆ ನೋಡಿದಾಗ. ಓಕೆ, ನಾನು ಇದೇ ನೈಟಲ್ಲಿ ಇದೇ ಕೆಲಸ ಮಾಡ್ತಿದ್ದೆ. ಟ್ರಯಲು ಎರರು ಮೆಥಡು ಹೆಂಗೆ ಕಾಣತ್ತಪ್ಪ ಹೆಂಗೆ ಕಾಣುತ್ತೆ ಅಂದ್ಕೊಂಡು. ಓಕೆ, ನಾವು ಯಾಕೆ ಸುಮ್ಮನೆ ಇವಾಗ ಉಟ್ಕೊಂಡಾಗ ಶೇರ್ ಮಾಡ್ತೀನಿ, ಹೇಗೋ ಪೂಜೆಗೆ ಉಟ್ಕೊತೀನಲ್ಲ ಅವಾಗ ಶೇರ್ ಮಾಡ್ತೀನಿ. ಇನ್ನು ಈ ಬ್ಲೌಸ್ಗಳು ಬೇರೆ ಫುಲ್ಲು ಟೈಟ್ ಆಗಿಬಿಟ್ಟಿದೆ, ಎಲ್ಲ ಒಂದೊಂದು ಹೊಲಿಗೆ ಬಿಚ್ಚಬೇಕು. ಇದನ್ನೆಲ್ಲ ಹೊಲಿಸಿ ಒಂದೊಂದು ವರ್ಷ ಎರಡೆರಡು ವರ್ಷ ಆಗಿದೆ ಆಲ್ರೆಡಿ. ಎಲ್ಲ ಫುಲ್ಲು ಈ ಬ್ಲೌಸ್ ಕೂಡ ಅಷ್ಟೇ ಟೈಟ್ ಆಗಿಬಿಟ್ಟಿತ್ತು. ಮತ್ತು ಎಲ್ಲ ಕುತ್ಕೊಂಡು ಬೆಳಿಗ್ಗೆ ಎಲ್ಲ ಒಂದೊಂದು ಹೊಲಿಗೆ ಬಿಚ್ಚಿ ಮತ್ತೆ ಹಾಕ್ಕೊಂಡಿದ್ದು. ಒಂದು ರೌಂಡ್ ದಪ್ಪ ಆಗಿದ್ದೀನಿ ಅಂತ ಅನ್ನಿಸ್ತಾ ಇದೆ. ಇನ್ನೇನು ಮಾಡೋಕ್ಕಾಗಲ್ಲ. ಸೊ ನನಗೂ ಬೇರೆ ಆಪ್ಷನ್ ಇಲ್ಲಲ್ಲ, ಒಂದೇ ಜಾಗದಲ್ಲಿ ಕುತ್ಕೊಂಡಿದ್ರೆ ಇನ್ನೇನಾಗುತ್ತೆ. ಆ ಕಡೆ ಈ ಕಡೆ ಎದ್ದು ಹೋಗೋದಕ್ಕಾಗೋದಿಲ್ಲ. ಒಂದೊಂದು ಟೈಮು ಅಷ್ಟು ಕೆಲಸ ಇರುತ್ತೆ, ಕೆಲಸ ಮಾಡ್ಕೊಂಡು ಇದ್ಬಿಡ್ತೀವಿ. ಮತ್ತು ಎದ್ದು ಹೋಗೋದಕ್ಕೆ ಟೈಮೇ ಇರೋದಿಲ್ಲ. ಓಡಾಡೋಣ ಓಡಾಡೋಣ ವಾಕ್ ಮಾಡೋಣ ಅಂತ ಅಂದ್ಕೊತೀನಿ. ಅಲ್ಲಿಗೂ ಮಧ್ಯಾಹ್ನ ಟೈಮ್ ಲಂಚ್ ಬ್ರೇಕಲ್ಲಿ ಅದೇ ಮಾಡ್ತಿರ್ತೀನಿ. ಫುಲ್ಲು ಒಂದು ಹಾಫ್ ಆನ್ ಅವರ್ ಆದರೂ ವಾಕ್ ಮಾಡ್ತಾಯಿರ್ತೀನಿ. ಮತ್ತು ಮನೆಗೆ ಬಂದು ನೈಟಲ್ಲಿ ಕೂಡ ವಾಕ್ ಮಾಡ್ತಾಯಿರ್ತೀನಿ ಇಲ್ಲಿ ಊಟ ಎಲ್ಲ ಆದಮೇಲೆ. ಆದರೂ ಕೂಡ ಎಕ್ಸಸೈಸ್ ಬೇಕು ಬಾಡಿಗೆ.
ಎಕ್ಸಸೈಸ್ ಇದ್ದರೆ ಒಂದು ಸ್ವಲ್ಪ ಸಣ್ಣ ಆಗ್ಬೋದು ಅಂತ. ಆದರೂ ನಾನು ಬಿಡಲ್ಲ, ಒಂದು ಸ್ವಲ್ಪ ಸಣ್ಣ ಆಗೇ ಆಗ್ತೀನಿ. ಡಿಸೈಡ್ ಮಾಡಿಬಿಟ್ಟಿದ್ದೀನಿ ಸಣ್ಣ ಆಗಬೇಕು ಅಂತ ಹೇಳ್ಬಿಟ್ಟು. ಡೈಲಿ ಯಾವಾಗಲೂ ಏನಂಗಾಗ್ಬಿಡುತ್ತೆ ಅಂತಂದರೆ ನನಗೋಸ್ಕರ ಅಂತ ಟೈಮೇ ತೊಗೊಳೋದಿಲ್ಲ ನಾನು. ಪ್ರತಿಯೊಂದು ನಿಮಿಷನೂ ಏನಾದರೂ ಒಂದು ಮಾಡ್ತಾನೆ ಇರ್ತೀನ, ನನಗೆ ಟೈಮೇ ಇರೋದಿಲ್ಲ. ಇವಾಗಲೂ ನೋಡಿ ಬಂದೆ, ಬಂದ ತಕ್ಷಣವೂ ಫ್ರೆಶ್ ಅಪ್ ಆಗ್ದಿರೋಣ ಫಸ್ಟ್ ವಿಡಿಯೋ ಮಾಡಿ ಹಾಕ್ಬಿಡೋಣ ಅಂತ ಹೇಳ್ಬಿಟ್ಟು ವಿಡಿಯೋ ಸ್ಟಾರ್ಟ್ ಮಾಡ್ಕೊಂಡ. ನೆಕ್ಸ್ಟ್ ಇನ್ನು ಬಟ್ಟೆಗಳಿದೆ ವಾಶ್ ಮಾಡೋದಕ್ಕೆ, ವಾಷಿಂಗ್ ಮಿಷಿನ್ ಬಟ್ಟೆಗಳಾಕಬೇಕು. ಸೊ ಯಾವಾಗಲಾದರೂ ಒಂದು ವಿಡಿಯೋ ಮಾಡೋಣ ಅಂದ್ಕೊಂಡ್ರೆ ಈ ನಾಯಿಗಳ್ದೊಂದು ಕಾಟ ನೋಡಿ ಸ್ಟಾರ್ಟ್ ಆಯಿತು. ನಂಗೆ ಟೈಮ್ ಇರೋದಿಲ್ಲ ವಿಡಿಯೋ ಮಾಡೋಕ್ಕೆ. ಸೆಂಟ್ರಲ್ ವಿಡಿಯೋ ಮಾಡ್ಬೇಕಾದ್ರೆ ಈ ಥರದ್ದೊಂದು ಕಾಟ ನನಗೆ. ಏನು ಮಾಡೋದು, ಹಿಂಗಿರುತ್ತೆ ನನ್ನ ಪರಿಸ್ಥಿತಿ ನೋಡಿ. ಸೊ ಹೀಗೆ ನನ್ನ ಪರಿಸ್ಥಿತಿಗಳು ಹಿಂಗಿರ್ತವೆ. ಅದಕ್ಕೋಸ್ಕರ ಬೆಳಗ್ಗೆ ಹೊತ್ತು ಇನ್ಮೇಲೆ ಟೈಮ್ ಮಾಡಿಕೊಂಡೇ ಬೇಕು ನನಗೋಸ್ಕರ ಅಂತ ಹೇಳ್ಬಿಟ್ಟು ಡಿಸೈಡ್ ಮಾಡಿಬಿಟ್ಟಿದ್ದೀನಿ. ಸೊ ನನಗೋಸ್ಕರ ಟೈಮ್ ಮಾಡಿಕೊಂಡು ನಾನು ಸಣ್ಣ ಆಗಲೇಬೇಕು ಅಂತ ಡಿಸೈಡ್ ಮಾಡಿದ್ದೀನಿ. ನೋಡೋಣ, ಸಣ್ಣ ಆದಾಗ ನಿಮ್ಮ ಜೊತೆ ಶೇರ್ ಮಾಡೇ ಮಾಡ್ತೀನಿ. ಇವಾಗಂತೂ ವೆಯ್ಟು ಕೇಳಿದ್ರೆ 63 ಏನೋ ಇದ್ದೀನಿ ವೆಯ್ಟು. 63, 63 ಅಲ್ಲ, 64 ಕರೆಕ್ಟು, 64 ಇದ್ದೀನಿ ವೆಯ್ಟು. ಇನ್ನು ನೆಕ್ಸ್ಟು ಸಣ್ಣ ಆದಮೇಲೆ ಚೆಕ್ ಮಾಡಬೇಕು. ಬೆಳಗ್ಗೆ ಹೊತ್ತು ಈಗ ವಿನಯ್ ಡೈಲಿ ಬೆಳಗ್ಗೆ ಎದ್ದು ಎಕ್ಸಸೈಸ್ ಎಲ್ಲ ಮಾಡ್ತಿರ್ತಾನೆ, ನನ್ನೂ ಕರೀತಿರ್ತಾನೆ, ಬಾ ಮಮ್ಮಿ ನೀನು ಎಕ್ಸಸೈಸ್ ಮಾಡು, ನೀನು ಮಾಡು, ಹೆಲ್ದಿಯಾಗಿರ್ಬೋದು, ಫುಲ್ ಬಾಡಿ ವರ್ಕೌಟ್ ಮಾಡು ಅಂತೆಲ್ಲ ಹೇಳ್ತಾ ಇರ್ತಾನೆ. ನನಗೆ ಅಡುಗೆ ಮಾಡ್ಕೊಂಡಿರ್ತೀನಲ್ವ, ಟೈಮ್ ಇರಲ್ಲ, ಅಷ್ಟೊಂದು ಟೈಮ್ ಇರಲ್ಲ ಬಿಡು, ನಾನು ನೀನು ಮಾಡಪ್ಪ ಅಂತ ಹೇಳ್ಬಿಟ್ಟು ಬಂದುಬಿಡ್ತೀನಿ. ಆದ್ರೂ ಇವತ್ತು ಬೆಳಗ್ಗೆ ಒಂದು ಸ್ವಲ್ಪ ಮಾಡಿದೆ. ಸೊ ಅವನು ಮೊಬೈಲಲ್ಲೇ ಹಾಕ್ಕೊಟ್ಟ, ನೋಡಿ ಇದೇ ಥರ ವರ್ಕೌಟ್ ಮಾಡು ನೀನು ಅಂತ ಹೇಳ್ಬಿಟ್ಟು. ಹಾಗೆ ನಮ್ಮ ಮನೆಯಲ್ಲಿ ಟಮ್ಮಿ ಟ್ರಿಮ್ಮರ್ ಎಲ್ಲ ಇದೆ ಅಲ್ಲ, so tummy trimmer, so tummy twister ಎಲ್ಲನೂ ಇದೆ. ಅದರಲ್ಲಿ ಒಂದು ಸ್ವಲ್ಪ ಹೊತ್ತು ವರ್ಕೌಟ್ ಮಾಡು, ಹಾಗೆಯೇ ಬಾಡಿ ಎಕ್ಸಸೈಸ್ ಮಾಡು ಅಂತೆಲ್ಲ ಹೇಳ್ಕೊಡ್ತಿದ್ದ. ಸೊ ನಾನು ಕೂಡ ಇವತ್ತೊಂದು ಸ್ವಲ್ಪ ಮಾಡಿದೆ ಬೆಳಗ್ಗೆ. ಸೊ ಮಾಡಿದ್ದಕ್ಕೆ ಇಡೀ ದಿನ ಆ್ಯಕ್ಟಿವ್ ಆಗಿರೋಕ್ಕಾಯಿತು. ಸೊ ಎಷ್ಟು ಪ್ರೆಷರು, ಎಷ್ಟು ಸ್ಟ್ರೆಸ್ಸು ಎಲ್ಲದನ್ನು ತಡ್ಕೊಂಡಿರಬೇಕು ಅಂತಂದರೆ ಬ್ರೈನ್ಗೆ ಸ್ವಲ್ಪ ರಿಲ್ಯಾಕ್ಸೇಷನ್ ಬೇಕಲ್ವ. ಸೊ ಅದಕ್ಕೋಸ್ಕರ. ಮತ್ತು ನಿನ್ನೆ ಒಂದು ವಿಡಿಯೋನ ಶೇರ್ ಮಾಡಿದ್ದೆ ಅಲ್ವಾ. ನೆಕ್ಸ್ಟು ಇವಾಗ ನವಂಬರ್ದೆಲ್ಲ EMI, ನವಂಬರ್ಗೆ 2ನೇ ತಾರೀಕು EMI clear ಆದರೆ ನೆಕ್ಸ್ಟ್ ಏನು ಮಾಡೋದು ಅಂತ ನೋಡ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು. ಸೊ ಅದನ್ನ ಕೂಡ ಶೇರ್ ಮಾಡ್ತೀನಿ ಏನು ಮಾಡೋದು ಅಂತ. ಇನ್ನು ನಾವು ಅದ್ರ ಬಗ್ಗೆ ಡಿಸ್ಕಸ್ ಮಾಡ್ತಾ ಇದ್ದೀವಿ. ತುಂಬ ಜನ ಒಳ್ಳೊಳ್ಳೆ ಕಮೆಂಟ್ನ ಹಾಕಿದ್ರಿ, ತುಂಬ ಖುಷಿ ಆಯಿತು ನನಗೂ ಕೂಡ. Thank you so much ಯಾರೆಲ್ಲ ಕಮೆಂಟ್ ಹಾಕಿದ್ದೀರಾ. ಕೆಲವರು ಗೀಸರ್ ತೊಗೊಳ್ಳಿ ಅಂತ ಹೇಳಿದ್ರಿ, ಇನ್ನು ಕೆಲವರು ಗೋಲ್ಡ್ ತೊಗೊಳ್ಳಿ ಅಂತ ಹೇಳಿದ್ರಿ, ಇನ್ನೊಂದು ಸ್ವಲ್ಪ ಜನ ಬೇರೆ ಏನು ಹೇಳಿದ್ರಿ, ಸೋಲಾರ್ ತೊಗೊಳಕ್ಕೆ ಹೇಳಿದ್ರಿ. ಸೊ ನೋಡೋಣ, ಇನ್ನೂ ಡಿಸೈಡ್ ಮಾಡಿಲ್ಲ. ಸೊ ತುಂಬ ಜನ ಅಂತೂ ನನಗೆ ಎಲ್ಲ ಕಮೆಂಟ್ ಮಾಡೋದು ಜಾಸ್ತಿ ಮಾಂಗಲ್ಯ ಚೈನ್ ತೊಗೊಳ್ಳಿ, ಮಾಂಗಲ್ಯ ಚೈನ್ ತೊಗೊಳ್ಳಿ ಅಂತಲೇ ಹೇಳ್ತಾ ಇದ್ದೀರಾ. ನಿಮಗೊಂದು ಎಕ್ಸಾಂಪಲ್ ತೋರಿಸ್ತೀನಿ.
ನೋಡಿ, ಇವಾಗ ನಾನು ಕರಿಮಣಿ ಸರ ಹಾಕ್ಕೊಂಡಿದ್ದೀನಲ್ವಾ, ಸೊ ಎಷ್ಟು ಲಕ್ಷಣವಾಗಿ ಕಾಣ್ತಾ ಇದೆ ಕರಿಮಣಿ ಸರ ಹಾಕ್ಕೊಂಡಿರೋದು. ಸೊ ಇದಕ್ಕೆ ಗುಂಡುಗಳೇನಿರುತ್ತೆ ಅದನ್ನ ಒಂದು ಸ್ವಲ್ಪ ಸ್ವಲ್ಪ ಅಲ್ಲಲ್ಲಿ ಹಾಕ್ಕೊಂಡು ಪೋಣಿಸ್ಕೊಂಡು ಹಾಕ್ಕೊಂಡಿದ್ದೀನಿ. ಎಷ್ಟು ಲಕ್ಷಣವಾಗಿ ಕಾಣ್ತಾ ಇದೆ ಕರಿಮಣಿ ಹಾಕ್ಕೊಂಡಿರೋದು. ಸೊ ಇದು ನೋಡಿ ನಾರ್ಮಲ್ಲು. ಈ ಚೈನ್ ಬಂದುಬಿಟ್ಟು ನಾನು ಲಾಸ್ಟ್ ಇಯರ್ ಕೂಡ ಹಾಕ್ಕೊಂಡಿದ್ದೆ ಅಲ್ವಾ, ನಮ್ಮ ಪಕ್ಕದ ಮನೆಯವ್ರು ಕೊಟ್ಟರು ಸತ್ಯನಾರಾಯಣ ಸ್ವಾಮಿ ಪೂಜೆಗೆ. ಅವರೇ ಅಂಗಡಿಗೆ ಕರ್ಕೊಂಡು ಹೋಗಿ ನನಗೆ ಈ ಚೈನ್ ಕೊಡಿಸಿದ್ರು. ಈ ಚೈನ್ ಮತ್ತು ಬಳೆಗಳನ್ನ ಕೊಡಿಸಿದ್ರು. ಸೊ ಈ ಚೈನ್ ಹಾಕ್ಕೊಂಡು ನೋಡ್ತೀನಿ ಅಲ್ಲಿ. ಸೊ ಈ ಚೈನ್ ಹಾಕ್ಕೊಳ್ತೀನಿ. ಸೊ ಇದನ್ನು ತೆಗಿಯೋಕ್ಕಾಗೋದಿಲ್ಲ ಈಗ. ಸೊ ಬರೀ ಇದೊಂದೇ ಚೈನ್ ಹಿಂಗಿರುತ್ತೆ, ಓಕೆನಾ. ಇಲ್ಲಿ ನೋಡಿ, ಏನಾದರೂ ಲಕ್ಷಣವಾಗಿ ಕಾಣ್ತಾ ಇದೆ ಚೈನ್ ಹಾಕ್ಕೊಂಡ್ರೆ? ಏನೂ ಲಕ್ಷಣನೇ ಇರೋದಿಲ್ಲ. ಸೊ ಹಂಗಾಗಿ ನನಗೆ ಈ ಕರಿಮಣಿ ಸರ ಎಲ್ಲ ಇಷ್ಟನೇ, ಸಾರಿ, ಈ ಒಂದು ಗೋಲ್ಡ್ ಚೈನೆಲ್ಲ ಇಷ್ಟನೇ ಆಗೋದಿಲ್ಲ. ಸೊ ಗೋಲ್ಡ್ ಚೈನೆಲ್ಲ ಹಾಕ್ಕೋಬೇಕು ಅಂದರೆ ಅಷ್ಟು ಇಷ್ಟ ಆಗೋದಿಲ್ಲ ನನಗೆ. ಈಗ ಇದು ಕರಿಮಣಿ ಚೈನ್ ಜೊತೆಗೆ ಬೇಕಾದರೆ ಒಂದು ಚೈನ್ ತೊಗೊಂಡು ಹಾಕ್ಕೋಬೋದು ಬೇಕಾದರೆ, ನೋಡೋಣ. ನೋಡಿ, ಇದು ಹಿಂಗೆ ಹಾಕ್ಕೊಂಡ್ರೆ ಚೆನ್ನಾಗಿ ಕಾಣುತ್ತೆ. ಕರಿಮಣಿನೂ ಇರಬೇಕು, ಅದ್ರ ಜೊತೆಗೆ ಒಂದು ಚೈನ್ ತೊಗೊಂಡ್ರೆ ನಾರ್ಮಲಾಗಿ ಇದಕ್ಕೆ ತಾಳಿ ಏನೂ ಹಾಕ್ಕೊಳ್ಳೋದಿಲ್ಲ, ಜಸ್ಟ್ ಒಂದು ಚೈನು ತೊಗೊಂಡು ಹಾಕ್ಕೋಬೋದು ಬೇಕಿದ್ರೆ. ನೋಡೋಣ, ಅದಕ್ಕೂ ಇನ್ನೂ ನೆಕ್ಸ್ಟು ಚೀಟಿ ಎಲ್ಲ ಹಾಕ್ಕೊಂಡಿದ್ದೀವಲ್ಲ, ಸೊ ಚೀಟಿ ಎಲ್ಲ ಆಗಬೇಕು. ಇನ್ ಕೇಸ್ ಏನಾದರೂ ನಾವು ಅಂದ್ಕೊಂಡಿರೋಷ್ಟಕ್ಕೆ ಚೀಟಿ ಬಂದರೆ ಆಮೇಲೆ ನೋಡೋಣ. ಸದ್ಯಕ್ಕಂತೂ ಅದ್ರ ಬಗ್ಗೆ ಎಲ್ಲ ನಾನು ಯಾವುದೇ ಪ್ಲ್ಯಾನ್ಸ್ ಇಟ್ಕೊಂಡಿಲ್ಲ. ಯಾವುದೇ ಮಾಂಗಲ್ಯ ಸರ, ಗೋಲ್ಡು ಯಾವುದನ್ನು ತಗೊಳ್ಳೋ ಅಂಥ ಪರಿಸ್ಥಿತಿಯಲ್ಲೂ ಇಲ್ಲ ನಾನಿವಾಗ. ಇದು ಕೂಡ ಒಂದು ಸ್ಪಾನ್ಸರ್ಶಿಪ್ಪಲ್ಲಿ ಬಂದಿತ್ತು, ಅಂದರೆ ಪೇಯ್ಡ್ ಪ್ರಮೋಷನ್ಸ್ ಥರ ಬಂದಿತ್ತು. ಸೊ ಈ ರೀತಿ ತಗೊಳ್ಳಿ ಅಂತ ತುಂಬ ಜನ ಹೇಳಿದ್ರಿ. ಬಟ್ ನನಗೇನಂತಂದರೆ ಈ ರೀತಿ ತೊಗೊಂಡ್ರೆ ಇಲ್ಲಿ ನೋಡಿ ಕರಿಮಣಿ ಎಲ್ಲ ಇರುತ್ತಲ್ಲ, ಸೊ ಇದೆಲ್ಲ ಹೋಗ್ಬಿಡುತ್ತೆ. ಅಂದರೆ ನಾವೇನಾದರೂ ಕಷ್ಟಕ್ಕೆ ಏನಾದರೂ ಹಾಕೋಬೇಕು ಅಂದಾಗ ಇದನ್ನೆಲ್ಲನೂ ಇದು ಮಾಡಿಬಿಡ್ತಾರೆ ಆ ಟೈಮಲ್ಲಿ. ಹಂಗಾಗಿ ನಂಗೆ ಅಷ್ಟು ಇಷ್ಟ ಆಗೋದಿಲ್ಲ. ಸೊ ಇದು ಕೂಡ ಅಷ್ಟೇ, ಏನು ಅಷ್ಟು ಲುಕ್ ಇಲ್ಲ ಹಾಕ್ಕೊಂಡಾಗ. ಹಾಗೆ ಅದಕ್ಕೆ ಈ ಥರದ್ದೆಲ್ಲ ಇಷ್ಟನೇ ಆಗೋದಿಲ್ಲ ಹಾಕ್ಕೊಳ್ಳೋದಕ್ಕೆ. ಹಂಗಾಗಿ ನಾನು ಅವಾಯ್ಡ್ ಮಾಡ್ತಿದ್ದೀನಿ ಅಷ್ಟೇ. ಅದೇ ಅಂದ್ಕೊಂಡಿದ್ದೀನಿ, ಇನ್ ಕೇಸ್ ಏನಾದರೂ ತೊಗೊಂಡ್ರೆ ಒಂದು ಚೈನ್ ಒಂದು ತೊಗೊಂಡು ಹಾಕ್ಕೋಬೇಕು ಅಂತ. ಆವಾಗ ಚೆನ್ನಾಗಿ ಕಾಣುತ್ತೆ ಇದು ಕರಿಮಣಿ ಸರಕ್ಕೆ. ಇದ್ರ ಜೊತೆ ಹಿಂಗೊಂದು ಚೈನ್ ಹಾಕ್ಕೊಂಡ್ರೆ ಚೆನ್ನಾಗಿ ಕಾಣುತ್ತೆ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ಬಟ್ ಇದೇ ನನಗೆ ತುಂಬ ಲಕ್ಷಣವಾಗಿ ಕಾಣೋಂಥದ್ದು, ಹಾಗಾಗಿ ನನಗಿದೇ ಇಷ್ಟ ಕರಿಮಣಿ ಸರ. ಅದೊಂದೇ ಎಷ್ಟು ಲುಕ್ ಕೊಡುತ್ತೆ, ನಾವು ಯಾವುದೇ ಸ್ಯಾರಿ ಉಟ್ಕೊಂಡಾಗಲೂ ಡ್ರೆಸ್ ಹಾಕ್ಕೊಂಡಾಗ್ಲೂ. ಸೊ ಎಲ್ಲದಕ್ಕೂ ಒಳ್ಳೆ ಲುಕ್ ಕೊಡುತ್ತೆ.
ಸೊ ನಿಮ್ಮಲ್ಲಿ ಯಾರಿಗೆಲ್ಲ ಕರಿಮಣಿ ಸರ ಇಷ್ಟ? ಅದೇ ಗೊತ್ತಿಲ್ಲ ನನಗೆ. ತುಂಬ ಜನ ಹೇಳ್ತಾ ಇರ್ತಾರೆ ಮಾಂಗಲ್ಯ ಸರ ತೊಗೋಬೇಕು. ಎಲ್ಲ ಮಿಡಲ್ ಕ್ಲಾಸ್ ಡ್ರೀಮ್ ಏನಂತಂದರೆ ಒಂದು ಚಿನ್ನದ ಮಾಂಗಲ್ಯ ಸರ ತೊಗೊಂಡು ಹಾಕ್ಕೋಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಡ್ರೀಮ್ ಅಂತ ಹೇಳ್ತಾರೆ. ಬಟ್ ನನಗೆ ಆ ಥರ ಯಾವುದೇ ಡ್ರೀಮ್ ಇಲ್ಲ, ಚಿನ್ನದ ಮಾಂಗಲ್ಯ ಸರ ತೊಗೊಂಡು ಹಾಕ್ಕೋಬೇಕು ಅಂತೆಲ್ಲ. ನನ್ನ ಡ್ರೀಮ್ ಇರೋದು ಇದೊಂದೇ, ಕರಿಮಣಿ ಸರ ಹಾಕ್ಕೋಬೇಕಂತ ಅಷ್ಟೇ. ಸೊ ಕರಿಮಣಿ ಸರನ ಚೆನ್ನಾಗಿ ಪೋಣಿಸ್ಕೊಂಡು ಹಾಕ್ಕೋಬೇಕು ಅಂತ ಹೇಳ್ಬಿಟ್ಟು. ಇನ್ನು ಇದಕ್ಕೆ ಇದೇ ಥರ ಗುಂಡುಗಳು ಬೇಕಾದರೆ ಇಸ್ಕೊಂಡು ಹಾಕ್ಕೊಬೋದು, ಅದು ಅವಾಗ ಇನ್ನೂ ಸ್ವಲ್ಪ ಚೆನ್ನಾಗಿ ಕಾಣುತ್ತೆ. ಈ ಥರದ್ದು ಗುಂಡುಗಳು ನೋಡಬೇಕು, ಸಿಕ್ಕಿದ್ರೆ ಮತ್ತೆ ಇಸ್ಕೊಂಡು ಅದನ್ನು ಬೇಕಾದರೆ ಇನ್ನು ಅಪ್ಗ್ರೇಡ್ ಮಾಡ್ಕೊತೀನಿ ಇದನ್ನೇ. ನೋಡೋಣ ಫ್ರೆಂಡ್ಸ್ ಹೆಂಗಾಗುತ್ತೋ. ಹಾಗೆಯೇ ಮೊನ್ನೆ ಹಬ್ಬದಲ್ಲಿ ಇದೊಂದು ಹಾಕ್ಕೊಂಡಿದ್ದೆ ನಾಗರ. ಸೊ ಈ ಸಲ ಹಬ್ಬಕ್ಕೆ ಆಫೀಸ್ಗೆ ಹಾಕ್ಕೊಂಡು ಹೋಗೋಣ ಅಂತ ಅಂದ್ಕೊಂಡೆ, ಬಟ್ ಸ್ಯಾರಿ ಫುಲ್ ಎಂಬ್ರಾಯ್ಡ್ರಿ ಇದೆ ಅಲ್ವಾ, ಯಾವುದೇ ಜ್ಯುವೆಲರಿ ಏನು ಬೇಕಾಗಿಲ್ಲ. ಆದರೆ ಇದನ್ನು ಹಾಕ್ಕೊಬೋದೇನೋ ಗೊತ್ತಿಲ್ಲ, ನೋಡೋಣ. ಆದರೆ ಇದೊಂದು ಹಾಕ್ಕೊತೀನಿ, ಇಲ್ಲ ಅಂದರೆ ಇಲ್ಲ. ಜಸ್ಟ್ ಒಂದು ಓಲೆ ಹಾಕ್ಕೊಂಡು ಹೋಗೋದು. ಯಾಕಂದರೆ ತುಂಬ ಕೆಲಸ ಇರುತ್ತೆ ಹಬ್ಬದ ದಿನ ಕೂಡ. ಮಧ್ಯಾಹ್ನ 1 ಗಂಟೆವರೆಗೂ ಅಷ್ಟೇ, 1 ಗಂಟೆವರೆಗೂ ಕೆಲಸ ಮಾಡಬೇಕು ಆಫೀಸಲ್ಲಿ. ಸೊ ಕೆಲಸ ಎಲ್ಲ ಮುಗಿಸ್ಬಿಟ್ಟು 1 ಗಂಟೆಗೆ ಲಂಚ್ ಬ್ರೇಕ್ ಇರುತ್ತೆ. ಸೊ ಲಂಚ್ ಬ್ರೇಕ್ ಆದಮೇಲೆ ಅಗೇನ್ ಮತ್ತೆ ಎಲ್ಲ ಡೆಕೋರೇಷನ್ ಮಾಡಬೇಕು, ಆಫೀಸೆಲ್ಲ ಡೆಕೋರೇಷನ್ ಮಾಡಬೇಕು, ರಂಗೋಲಿಗಳು ಹಾಕಬೇಕು, ಪೂಜೆಗೆಲ್ಲ ರೆಡಿ ಮಾಡಬೇಕು. 5 ಗಂಟೆ ಅಷ್ಟೊತ್ತಿಗೆ ಐನೂರೆಲ್ಲ ಬರ್ತಾರೆ, ಅಷ್ಟರೊಳಗಡೆ ಪೂಜೆಗಳಿಗೆ ರೆಡಿ ಮಾಡ್ಕೊಬೇಕು. ಎಷ್ಟು ಕೆಲಸ ಇರುತ್ತೆ ಗೊತ್ತಾ ನಾರ್ಮಲಾಗಿ. ಅದಕ್ಕೆ ನಾನು ಸ್ವಲ್ಪ ಚೆನ್ನಾಗಿರೋ ಗ್ರ್ಯಾಂಡಾಗಿರೋ ಸ್ಯಾರಿ ಉಟ್ಕೊಂಡು ಹೋಗೋದಕ್ಕೆ ಆಗೋದಿಲ್ಲ. ನಾನೇ ಫುಲ್ ಸುಸ್ತಾಗ್ಬಿಟ್ಟಿರ್ತೀನಿ ಸಂಜೆ ಅಷ್ಟೊತ್ತಿಗೆ. ಅಷ್ಟು ಓಡಾಡಿ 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 ಫುಲ್ ಕಾಲು ನೋವು ಬಂದುಬಿಟ್ಟಿರತ್ತೆ, ಅಷ್ಟು ಸುಸ್ತಾಗ್ಬಿಡ್ತೀನಿ. ಅದಕ್ಕೋಸ್ಕರ ಈ ಸಲ ಹಿಂಗೆ ಅಂದ್ಕೊಂಡಿದ್ದೀನಿ, ನೋಡೋಣ. ಈ ಸ್ಯಾರಿ ಕೂಡ ಇನ್ನೂ ಇದೆ ಡೌಟಲ್ಲಿ. ನಂಗೆ ಆ ಟೈಮಲ್ಲಿ ಯಾವ ಮೂಡ್ ಇರುತ್ತೋ ಹಾಗೆ ಹಾಕ್ಕೊಂಡು ಹೋಗೋದು. ನಂಗೆ ತಲೆ ಕೆಟ್ಟರೆ ಅದನ್ನು ಸಿಂಪಲ್ ಸ್ಯಾರಿ ಉಟ್ಕೊಂಡು ಹೋಗ್ಬಿಡ್ತೀನಿ ಅಷ್ಟೇನೆ. ನೋಡ್ಬೇಕು ಹೆಂಗಾಗುತ್ತೋ ಅಂತ. ಟೈಮು ಬೆಳಗ್ಗೆ ಹೊತ್ತೆ ಹೆಂಗಿದ್ರು ನೋಡೋಣ, ಅವತ್ತು ಟೈಮ್ ಹೆಂಗಾಗುತ್ತೋ ಹಂಗೆ. ನನಗೆ ಎಷ್ಟು ಟೈಮ್ ಇರುತ್ತೋ ಅದ್ರ ಮೇಲೆ ನಾನು ರೆಡಿ ಆಗೋದು ಡಿಪೆಂಡ್ ಆಗುತ್ತೆ. ಓಕೆ ಫ್ರೆಂಡ್ಸ್, ಇದಷ್ಟು ಒಂದಷ್ಟು ಅಪ್ಡೇಟ್ಸ್ ಕೊಡಬೇಕು ಅಂದ್ಕೊಂಡೆ, ಅಪ್ಡೇಟ್ಸ್ನ ಕೊಟ್ಟಿದ್ದೀನಿ. Thank you so much for watching. ಮತ್ತೆ ಸಿಗ್ತೀನಿ ಇನ್ನೊಂದು ಒಳ್ಳೆ ವೀಡಿಯೋ ಜೊತೆಗೆ. ಹೀಗೆ ನನ್ನ ವೀಡಿಯೋಸ್ನ ನೋಡಿ ಸಪೋರ್ಟ್ ಮಾಡ್ತಾಯಿರಿ. Thank you so much for watching friends. Take care, bye.